ತಾತ, ನನಗೆ ಸಿಂಧು ನಾಗರಿಕತೆ ಬಗ್ಗೆ ಹೇಳ್ತೀನಿ ಅಂದಿದ್ರಿ, ನೆನಪಿದೆಯಾ? ನನಗೆ ಅದರ ಬಗ್ಗೆ ಹೇಳಿಕೊಡಿ ತಾತ. ಸರಿ ಕಂದ. ಸಿಂಧು ನಾಗರಿಕತೆ ಇದು ಜಗತ್ತಿಗೆ ನಗರದ ಕಲ್ಪನೆ ಕೊಟ್ಟ ನಾಗರಿಕತೆಯಾಗಿದೆ. ಇದನ್ನು ಸಿಂಧು ಸರಸ್ವತಿ ನಾಗರಿಕತೆ ಎಂದು ಕೂಡ ಕರೆಯಬಹುದು. ಇದು ಸುಮಾರು 2006 ಮತ್ತು 2500 BC ನಡುವೆ ಹುಟ್ಟಿಕೊಂಡಂಥ ಒಂದು ನಾಗರಿಕತೆಯಾಗಿದೆ. ಇಂದು ಸಿಂಧೂ ನದಿ ಜಲಾನಯನ ಪ್ರದೇಶವು ಭಾರತದ ಗಡಿಯುದ್ದಕ್ಕೂ ದಕ್ಷಿಣದ ಪಾಕಿಸ್ತಾನವನ್ನು ಆವರಿಸುತ್ತದೆ ಮತ್ತು ಸ್ಥಳೀಯ ಕೃಷಿಯನ್ನು ಬಲಪಡಿಸಿದೆ. ಇಂದು ಅವರು ಗೋಧಿ, ಬಾರ್ಲಿ ಮತ್ತು ಅಕ್ಕಿಯನ್ನು ಬೆಳೆಯಲಾಗುತ್ತಿದೆ. ಹಾಗೆ ಪಠ್ಯ ಪುಸ್ತಕಗಳಿಗೆ ಕಾಟನ್ಸ್ ಅನ್ನು ಬಳಸಲಾಗುತ್ತಿದೆ. ಸಿಂಧು ನಾಗರಿಕತೆಯಲ್ಲಿ ಕಂಡುಬರುವ ಪ್ರಾಣಿಗಳ ಮೂಳೆಗಳು, ದನಗಳು ಮತ್ತು ಕೋಳಿಗಳನ್ನು ಸಾಕಲಾಗುತ್ತಿತ್ತು ಎಂಬುದಕ್ಕೆ ಸಾಕ್ಷಿಯಾಗಿದೆ. ಸಿಂಧೂ ಕಣಿವೆಯ ಜನರು ಉಪಕರಣಗಳನ್ನು ಮತ್ತು ಆಯುಧಗಳನ್ನು ರಚಿಸಲು ತಮ್ಮ ತಾಮ್ರ ಮತ್ತು ಕಂಚನ್ನು ಬಳಸುತ್ತಿದ್ದರು. ಅವರು ತಮ್ಮದೇ ಆದ ಲಿಖಿತ ಭಾಷೆ, ತೂಕ ಮತ್ತು ಅಳತೆಗಳನ್ನು ಹೊಂದಿದ್ದರು. ಅವರ ಭಾಷೆಯ ಬಹುಪಾಲು ಇಂದಿಗೂ ಸರಳೀಕೃತವಾಗಿಲ್ಲ. ಸಿಂಧೂ ಕಣಿವೆಯಲ್ಲಿ ಎರಡು ದೊಡ್ಡ ನಗರಗಳು ಮೊಹೆಂಜೊದಾರೋ ಮತ್ತು ಹರಪ್ಪ. ಈ ಪ್ರತಿಯೊಂದು ನಗರಗಳು 35,000 ಜನಸಂಖ್ಯೆಯನ್ನು ಹೊಂದಿದೆ. ತಾತ, ನೀನು ಹೇಳೋದು ಒಂದು ಅರ್ಥವಾಗ್ತಿಲ್ಲ. ನೀನೇನು ಹೇಳ್ತಿದೆಯೋ ನನಗೂ ಒಂಚೂರು ಅರ್ಥವಾಗ್ತಿಲ್ಲ ತಾತ, ಬಿಡಿಸಿ ಹೇಳು. ಸರಿ ಕಂದ. ಸಿಂಧು ನಾಗರಿಕತೆ ಅನ್ನೋದು ಇದು ಪಾಕಿಸ್ತಾನದ ಬಯಲು ಪ್ರದೇಶದಲ್ಲಿದೆ. ಈ ನಾಗರಿಕತೆ ಸಂಶೋಧನೆಯಲ್ಲಿ ಒಟ್ಟು 1500 ನೆಲೆಗಳು ಸಿಕ್ಕಿದ್ದಾವೆ. ಪಾಕಿಸ್ತಾನದ 500 ನೆಲೆಗಳಾದರೆ ನಮ್ಮ ಭಾರತದ 1000 ನೆಲೆಗಳು ಸೇರಿದ್ದಾವೆ. ಭಾರತದಲ್ಲಿ ಅತಿ ಹೆಚ್ಚು ನೆಲೆ ದೊರೆತ ಸ್ಥಳ ಗುಜರಾತ್ ಆಗಿದೆ. ಈ ಹರಪ್ಪ ನಾಗರಿಕತೆ ಸುಮಾರು 2600 ವರ್ಷಗಳ ಹಿಂದಿನದ್ದು. ಪೂರ್ವ ಹರಪ್ಪ ಮತ್ತು ನಂತರದ ಹರಪ್ಪ ಎಂಬ ಸಂಸ್ಕೃತಿಗಳನ್ನು ಇದ್ದವು. ಇನ್ನು ಇದರ ವ್ಯಾಪ್ತಿ ನೋಡೋದಾದರೆ ಹರಪ್ಪ ನಾಗರಿಕತೆ ಭಾರತದ ಪಂಜಾಬ್, ರಾಜಸ್ಥಾನ, ಗುಜರಾತ್, ಉತ್ತರ ಪ್ರದೇಶ್, ಕಾಶ್ಮೀರ್ ಮತ್ತು ಪಾಕಿಸ್ತಾನ್, ಸಿಂಧ್, ಬಲೂಚಿಸ್ತಾನ, ಅಫ್ಘಾನಿಸ್ತಾನ ಸೇರಿದಂತೆ ವಿಶಾಲವಾದ ವ್ಯಾಪ್ತಿಯನ್ನು ಹೊಂದಿದೆ. ಇದು ತ್ರಿಕೋನಾಕಾರದ ಭೂವ್ಯಾಪ್ತಿಯನ್ನು ಹೊಂದಿದೆ.
ನಗರ ಯೋಜನೆ. ನಗರ ಯೋಜನೆಯು ಇದು ಈ ನಾಗರಿಕತೆಯ ಪ್ರಮುಖ ಲಕ್ಷಣಗಳಲ್ಲೊಂದು. ಪ್ರತಿ ನಗರವನ್ನು ಎರಡು ವಿಭಾಗಗಳಾಗಿ ವಿಂಗಡಿಸಿದ್ದು, ಕೇಂದ್ರ ಭಾಗದಲ್ಲಿ ಆಡಳಿತ ಮತ್ತು ಧಾರ್ಮಿಕ ಕಟ್ಟಡಗಳು ನಿರ್ಮಾಣಗೊಂಡಿದ್ದರೆ ಅದರ ಹೊರವಲಯದಲ್ಲಿ ವಾಸಸ್ಥಾನಗಳು ಇದ್ದವು. ಹರಪ್ಪ ಮತ್ತು ಮೊಹೆಂಜೊದಾರೋ ನಗರಗಳಲ್ಲಿ ಮುಖ್ಯ ಕಟ್ಟಡಗಳಿಗೆ ರಕ್ಷಣಾ ಗೋಡೆಗಳಿದ್ದು, ಕಾಲಿಬಂಗನ್ ನಗರದಲ್ಲಿ ಎರಡು ವಲಯಗಳಿಗೂ ರಕ್ಷಣಾ ಗೋಡೆಗಳನ್ನು ನಿರ್ಮಿಸಲಾಗಿದೆ. ಸಾಮಾನ್ಯವಾಗಿ ನಗರಗಳು ನೇರ ಅಥವಾ ಸಮಾಂತರ ಚತುರ್ಭುಜಗಳ ಆಕೃತಿಯಲ್ಲಿ ನಿರ್ಮಾಣಗೊಂಡಿರುತ್ತಿದ್ದವು. ಸುಟ್ಟ ಮತ್ತು ಅರೆಸುಟ್ಟ ಇಟ್ಟಿಗೆಗಳನ್ನು ನಗರಗಳ ನಿರ್ಮಾಣಕ್ಕೆ ಬಳಸಿದ್ದನ್ನು ಗಮನಿಸಿದರೆ ಇವರಿಗೆ ಇಟ್ಟಿಗೆ ತಯಾರಿಕೆಯ ಕೌಶಲ್ಯ ತಿಳಿದಿತ್ತು ಎಂಬುದು ಸ್ಪಷ್ಟವಾಗುತ್ತದೆ. ಮೆಹೆಂಜೊದಾರೋದಲ್ಲಿನ ಮುಖ್ಯ ನಗರದ ಭಾಗದಲ್ಲಿರುವ ಬೃಹತ್ ಈಜುಕೊಳವು ಅತ್ಯಂತ ಆಕರ್ಷಕವಾದ ರಚನೆಯಾಗಿದೆ. ಇದನ್ನು ಧಾರ್ಮಿಕ ಸಮಾರಂಭಗಳಲ್ಲಿ ಸಂದರ್ಭದಲ್ಲಿ ಪವಿತ್ರ ಸ್ನಾನ ಮಾಡುವ ಸಲುವಾಗಿ ಬಳಸುತ್ತಿತ್ತು ಎಂದು ಊಹಿಸಲಾಗಿದೆ. ಹರಪ್ಪದಲ್ಲಿ ನಿರ್ದಿಷ್ಟ ಸಂಖ್ಯೆಯ ಉಗ್ರಾಣಗಳು 6 ಸಂಖ್ಯೆಯ ಎರಡು ಸಾಲುಗಳಲ್ಲಿ ಕಂಡುಬಂದಿದ್ದು, ನಡುವೆ ವಿಶಾಲವಾದ ಜಾಗವನ್ನು ಬಿಡಲಾಗಿದೆ. ಕಾಲಿಬಂಗನ್ ಮತ್ತು ಲೋಥಾಲ್ಗಳಲ್ಲಿನ ಬಹುಮುಖ್ಯವಾದ ಅನ್ವೇಷಣೆಗಳೆಂದರೆ ಅಗ್ನಿಕುಂಡಗಳು. ಹೊರವಲಯದ ನಗರವು ಪೂರ್ವ ಪಶ್ಚಿಮ ಮತ್ತು ಉತ್ತರ ದಕ್ಷಿಣ ಹರಡಿಕೊಂಡಿದ್ದು, ಮುಖ್ಯ ರಸ್ತೆ ಮತ್ತು ಉಪರಸ್ತೆಗಳು ನೇರವಾಗಿದ್ದು ಲಂಬಕೋನಗಳಲ್ಲಿ ಸಂಧಿಸುವಂತೆ ನಿರ್ಮಾಣಗೊಂಡಿರುವ ಕಾರಣ ಚದುರಂಗದ ಹಾಸಿನಂತೆ ಕಾಣುತ್ತವೆ. ಆಯತಾಕಾರದ ನಗರದ ಯೋಜನೆಯು ಈ ನಾಗರಿಕತೆಯ ವಿಶಿಷ್ಟ ರಚನೆಯಾಗಿದೆ. ಮುಖ್ಯ ರಸ್ತೆಗಳು ಮೇಲು ಹೊದಿಕೆಗಳಿಂದ ಕೂಡಿರುವ ಒಳಚರಂಡಿಗಳಿಂದ ಕೂಡಿದ್ದು, ಚರಂಡಿಗಳಿಗೆ ನಿಯಮಿತವಾದ ಅಂತರದಲ್ಲಿ ಸುಟ್ಟ ಮಣ್ಣಿನ ಮಡಿಕೆಗಳಂತಹ ರಚನೆಗೊಂಡಿರುವ ಆಳುಗುಂಡಿಗಳನ್ನು ನಿರ್ಮಿಸಲಾಗಿದೆ. ಮನೆಯ ಶೌಚಾಲಯಗಳು ಕೊಳವೆಗಳ ಮೂಲಕ ಮುಖ್ಯ ರಸ್ತೆಗಳ ಒಳಚರಂಡಿಗಳಿಗೆ ಸಂಪರ್ಕಿಸಲ್ಪಟ್ಟಿವೆ. ಒಳಚರಂಡಿ ವ್ಯವಸ್ಥೆಯು ಈ ನಾಗರಿಕತೆಯ ಬಹುಮುಖ್ಯ ಸಾಧನೆಯಾಗಿದೆ. ಮನೆಗಳು ಕಲ್ಲುಗಳ ಬದಲು ಸುಟ್ಟ ಅಥವಾ ಕಚ್ಚಾ ಇಟ್ಟಿಗೆಗಳಿಂದ ನಿರ್ಮಿಸಲ್ಪಟ್ಟಿದ್ದವು. ಶೌಚಾಲಯಗಳು ಮತ್ತು ಒಳಚರಂಡಿಗಳು ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಿಸಿದ್ದು, ಜಿಪ್ಸಮ್ ಅನ್ನು ಬಳಸಲಾಗಿತ್ತು. ಕೃಷಿ. ಹರಪ್ಪನ ಮತ್ತು ಮೊಹೆಂಜೊದಾರೋ ಜನರು ಆಗಿನ ಕಾಲದಲ್ಲಿ ಗೋಧಿ, ಬಾರ್ಲಿ, ಬಟಾಣಿ ಮತ್ತು ಎಳ್ಳು, ಸಾಸಿವೆಯಂತಹ ಎಣ್ಣೆಗಳ ಬೆಳೆಯನ್ನು ಬೆಳೆಯುತ್ತಿದ್ದರು. ಲೋಥಾಲ್ ಮತ್ತು ರಂಗಪುರಗಳಲ್ಲಿ ಸುಮಾರು 1800 ವರ್ಷಗಳಷ್ಟು ಹಿಂದಿನ ಭತ್ತದ ಅವಶೇಷಗಳು ಕಂಡುಬಂದಿವೆ. ಹತ್ತಿಯ ಬಳಕೆ ಇವರಿಗೆ ತಿಳಿದಿತ್ತು ಮತ್ತು ಇದು ಅತ್ಯಂತ ಪ್ರಾಚೀನ ಕುರುಹು ಆಗಿದೆ. ಪಂಜಾಬ್ ಮತ್ತು ಸಿಂಧ್ ಪ್ರಾಂತ್ಯಗಳಲ್ಲಿ ನದಿ ಪ್ರವಾಹಗಳು ನೀರಾವರಿಗೆ ಬಳಸಲ್ಪಡುತ್ತಿದ್ದವು. ಆಗಿನ ಕಾಲದಲ್ಲಿ ಕೃಷಿ ಜೊತೆಗೆ ಪಶು ಪಾಲನೆಯೂ ಕೂಡ ಮುಖ್ಯ ಕಸುಬಾಗಿತ್ತು. ಕುರಿ, ಆಡು ಜೊತೆಗೆ ಡುಬ್ಬದ ಗೂಳಿ, ಎಮ್ಮೆ ಮತ್ತು ಆನೆಗಳ ಸಾಕು ಪ್ರಾಣಿಗಳಾಗಿದ್ದವು. ಆದರೆ ಒಂಟೆ ಮತ್ತು ಕುದುರೆ ಬಗ್ಗೆ ಇವರಿಗೆ ಅಷ್ಟು ಅರಿವಿರಲಿಲ್ಲ. ಇವರ ವ್ಯಾಪಾರಗಳು ನೋಡೋದಾದ್ರೆ ಜನರು ವ್ಯಾಪಾರ ಮತ್ತು ವಾಣಿಜ್ಯ ಚಟುವಟಿಕೆಗಳಲ್ಲಿ ಹೆಚ್ಚು ತೊಡಗಿದ್ದರು. ಲಭ್ಯ ಅವಶೇಷಗಳೆಂದರೆ ಒಳನಾಡು ಮತ್ತು ಸಮುದ್ರದ ಮೂಲಕ ನಡೆಯುತ್ತಿದ್ದ ವಿದೇಶಿ ವ್ಯಾಪಾರ ಅಸ್ತಿತ್ವದಲ್ಲಿತ್ತು. ಆಟಿಕೆಗಳಲ್ಲಿ ಕಂಡುಬಂದಿರುವ ಹಡಗುಗಳು ಮತ್ತು ಲೋಥಾಲ್ನಲ್ಲಿ ವಿಶಾಲವಾದ ಹಡಗುಕಟ್ಟೆ ಇದಕ್ಕೆ ಸಾಕ್ಷಿಯಾಗಿದೆ. ಅಳತೆ ಮತ್ತು ಮಾಪಕಗಳ ಬಗ್ಗೆ ಹೇಳಬೇಕಂದ್ರೆ, ಅಳತೆ ಮತ್ತು ತೂಕಗಳಲ್ಲಿ ಇವರ ಹೆಚ್ಚಿನ ಪರಿಣಿತಿ ಸಾಧಿಸಿದ್ದರು. ಸಣ್ಣ ಮತ್ತು ದೊಡ್ಡ ಗಾತ್ರದ ವಸ್ತುಗಳನ್ನು ತೂಕ ಮಾಡಲು ಪ್ರತ್ಯೇಕ ತೂಕದ ಬೊಟ್ಟು ಅಥವಾ ಕಲ್ಲುಗಳನ್ನು ಬಳಸುತ್ತಿದ್ದರು. ಸಣ್ಣ ಪ್ರಮಾಣದ ಅಳತೆ ಮಾಡುವಾಗ ತೂಕದ ಮೂಲಮಾನವ ದ್ವಿಮಾನ ಪದ್ಧತಿಯಂತೆ 1, 2, 4, 8, 16 ಈ ತರಹ ತೂಕ ಮಾಪಕಗಳನ್ನು ಹೊಂದಿದ್ದರು. ಮತ್ತು ಇವರ ಕಸಬುಗಳಲ್ಲಿ ಹತ್ತಿ ಮತ್ತು ಉಣ್ಣೆಯಿಂದ ನೂಲು ತೆಗೆಯುವುದು, ನೇಯುವುದು, ಕುಂಬಾರಿಕೆ, ಮಣಿಗಳ ತಯಾರಿಕೆ ಮತ್ತು ಮುದ್ರೆಗಳ ತಯಾರಿಕೆಯಂತಹ ವಿಭಿನ್ನ ವೃತ್ತಿಗಳಿಂದ ಕೂಡಿತ್ತು. ಲೋಹಗಾರಿಕೆ ಮತ್ತು ಉತ್ತಮವಾದ ಚಿನ್ನದ ಆಭರಣಗಳನ್ನು ತಯಾರಿಸುವುದು, ಕಂಚಿನ ಉಪಕರಣಗಳಿಲ್ಲದೆ ಖಡ್ಗಗಳು, ಉಳಿಗಳು, ಚಾಕುಗಳನ್ನು ವಿವಿಧ ಲೋಹಗಳಿಂದ ತಯಾರಿಸಿದ್ದರು. ಮೊಹೆಂಜೊದಾರೋದಲ್ಲಿ ಗಡ್ಡಧಾರಿಯಾದ ಮನುಷ್ಯನ ಮೂರ್ತಿಯು ಅವರ ಕಲೆಗೆ ಪ್ರಸಿದ್ಧವಾಗಿದೆ.
ಹರಪ್ಪ ಜನರು ಗಣಿಗಾರಿಕೆ, ಲೋಹದ ಕೆಲಸ ಮತ್ತು ಕಟ್ಟಡ ನಿರ್ಮಾಣದಲ್ಲಿ ವಿಶೇಷ ಪರಿಣಿತಿ ಸಾಧಿಸಿದ್ದರು. ಅವರ ಲಿಪಿಗಳ ಬಗ್ಗೆ ಹೇಳುವುದಾದರೆ, ಹರಪ್ಪ ಲಿಪಿಯು ಇದುವರೆಗೆ ನಿಶ್ಚಿತವಾಗಿ ಓದಲಾಗಲಿಲ್ಲವಾದರೂ ಅದು ಪರ್ಯಾಯ ಸಾಲುಗಳಲ್ಲಿ ಎಡದಿಂದ ಬಲಕ್ಕೆ ಮತ್ತು ಬಲದಿಂದ ಎಡಕ್ಕೆ ಬರೆಯುವಂತಹ ಲಿಪಿಯಾಗಿದೆ. ಅಕ್ಷರ ಮತ್ತು ಚಿತ್ರಗಳಿಂದ ಕೂಡಿದ್ದು ಅದನ್ನು ಕೆಲವು ವಿದ್ವಾಂಸರು ಇವರ ಲಿಪಿ ಚಿತ್ರಲಿಪಿ ಎಂದು ಕರೆದಿದ್ದಾರೆ. ಇವರ ಧರ್ಮ ಮತ್ತು ದೇವರ ಬಗ್ಗೆ ಹೇಳೋದಾದರೆ, ಇವರು ಪಶುಪತಿಯನ್ನು ಪೂಜಿಸುತ್ತಿದ್ದರು. ಧ್ಯಾನದಲ್ಲಿ ಕುಳಿತ ಪುರುಷ ಚಿತ್ರವು ಮುದ್ರೆಯ ಮೇಲೆ ಕಂಡುಬಂದಿದ್ದು, ಅದರ ಸುತ್ತಲೂ ವಿವಿಧ ಪ್ರಾಣಿಗಳ ಚಿತ್ರಗಳನ್ನು ಕೆತ್ತಲಾಗಿದೆ. ಇದು ಪಶುಪತಿ ಶಿವನನ್ನು ಹೋಲುತ್ತದೆ. ಶವ ಸಂಸ್ಕಾರ. ಹರಪ್ಪ ಜನರು ವಿವಿಧ ರೀತಿಯ ಶವ ಸಂಸ್ಕಾರ ಪದ್ಧತಿಗಳನ್ನು ಬಳಸುತ್ತಿದ್ದರು. ಸಂಪೂರ್ಣವಾಗಿ ಶವವನ್ನು ಹೂಳುವುದು ಮತ್ತು ಅಗ್ನಿಗೆ ಹಾಕುವುದು ಮತ್ತು ನಿರ್ಜನ, ಸತ್ತವರ ದೇಹವನ್ನು ಪ್ರಾಣಿ ಅಥವಾ ಪಕ್ಷಿಗಳಿಗೆ ತಿನ್ನಲು ಬಿಡುವುದು. ಈ ರೀತಿ ಶವ ಸಂಸ್ಕಾರಗಳು ಆಗಿನ ಕಾಲದಲ್ಲಿ ಇದ್ದವು. ಸಾಮಾನ್ಯವಾಗಿ ಶವಗಳನ್ನು ಉತ್ತರ ಹಾಗೂ ದಕ್ಷಿಣವಾಗಿ ಹೂಳುತ್ತಿದ್ದರು. ಅಯ್ಯೋ ತಾತ, ನೀನು ಹೇಳಿದ್ದು ನನಗೆ ಅಲ್ಪ ಸ್ವಲ್ಪ ಅರ್ಥವಾಯಿತು. ಆದರೆ ನನ್ನಲ್ಲೊಂದು ಪ್ರಶ್ನೆ ಉಂಟು. ಕೇಳು ಮಗುವೆ. ತಾತ, ಆಗಿನ ಕಾಲದಲ್ಲಿ ಯಾರೂ ರಾಜರುಗಳು ಇರಲಿಲ್ಲವೇ? ರಾಜ್ಯಭಾರ ನಡೆಯುತ್ತಿರಲಿಲ್ಲವೇ ಎಂದು ಕುತೂಹಲದಿಂದ ಆದಿ ಕೇಳಿದ. ಅದಕ್ಕೆ ತಾತ, ಹಾ, ಸಿಂಧೂ ನಾಗರಿಕತೆ ಮುಗಿದ ನಂತರ ವೇದಗಳ ಕಾಲ ಆರಂಭವಾಯಿತು. ಅದು ಸುಮಾರು 1500ರಿಂದ 600 BC ನಡುವೆ ಆದಂತಹ ಒಂದು ಕಾಲಘಟ್ಟವಾಗಿದೆ. ಆರ್ಯರು ಬರ್ತಾರೆ, ಮತ್ತೆ ಯುದ್ಧಗಳು ನಡೆಯುತ್ತವೆ. ಅದು ತುಂಬ ದೊಡ್ಡ ಕಥೆ ಇದೆ ಮಗುವೆ. ಮತ್ತೆ ನಾನು ಇನ್ನೊಂದು ಸಮಯದಲ್ಲಿ ನಿನಗೆ ಹೇಳುತ್ತೇನೆ ಕಂದ. ಓಕೆ, ಧನ್ಯವಾದಗಳು.